ಇಲ್ಲಿ ನೋಡಿ ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆರಿಫ್ ಅಂತ ಹೇಳಿ. ಆ್ಯಂಡ್ ನಾನು ಬೇಸಿಕಲಿ ಮೈಸೂರವನು. ನಾನು ಆಲ್ಮೋಸ್ಟ್ ಒಂದು 10 ವರ್ಷದಿಂದ ಶಾಪರ್ಸ್ ಸ್ಟಾಪಿಗೆ ಬರ್ತಾ ಇದ್ದೀನಿ. ಎವ್ರಿ ಟೈಮ್ ಬಂದಾಗ ನನ್ನ ಮಂಚೇಗೌಡ ಆ್ಯಂಡ್ ರಾಮ್ ಇಲ್ಲಿ ಸ್ಟೋರ್ ಮ್ಯಾನೇಜರ್ ಆಗಿದ್ದಾರೆ. ಅವ್ರು ನನಗೆ ತುಂಬ ಸಪೋರ್ಟಿವ್ ಯಾವಾಗಲೂ. ಆ್ಯಂಡ್ ನನಗೆ ಬೆಸ್ಟ್ ಡೆಸ್ಟಿನೇಷನ್ ಶಾಪಿಂಗಿಗೆ shoppers stop. Last month they called me and they said, ಈ ಥರ ಸರ್, ಒಂದು ಫೆಸ್ಟಿವಲ್ ನಡೀತಾ ಇದೆ ಅಂಥೇಳಿ. ನಾನು ಕೂಪನ್ ಕೂಡ ನಾನು ಬರ್ದಿರಲಿಲ್ಲ. ಮಂಚೇಗೌಡ himself, he wrote everything. And then phone ಮಾಡಿ, ಈ ಥರ ಫ್ರೈಡೇ ಈ ಥರ ನಿಮಗೊಂದು BMW first prize ಬಂದಿದೆ ಸರ್ ಸೌತಲ್ಲಿ ಅಂತ ಹೇಳಿ they told, and it is unbelievable and surreal. Thank you so much. Thank you, Shoppers Stop. Thank you, everyone.